ಹಾಯ್ ಎಲ್ರಿಗೂ ನನ್ನ ನಮಸ್ಕಾರಗಳು. ನಾನು ನಿಮ್ಮ ಪ್ರೀತಿಯ ಮಮತಾ ಬಣಕರ್ ಮಾತಾಡೋದು. ನನ್ನ ಮೊದಲನೆಯ ಮಿನಿ ಲಾಗ್ ಎಲ್ರಿಗೂ ಸ್ವಾಗತ, ಸುಸ್ವಾಗತ. ನನ್ನ ಮಿನಿ ಲಾಗ್ ಪ್ರಾರಂಭ ಬಂದುಬಿಟ್ಟು ನನ್ನ ಹಿರಿಯರು. ಹಾಗಾಗಿ ಹಿರಿಯರ ಬಗ್ಗೆ ಒಂದು ನಾಲ್ಕು ಮಾತು ನಿಮ್ಮ ಮುಂದೆ ಹಂಚ್ಕೋಬೇಕಂತ ಬಂದಿದ್ದೀನಿ ಇವತ್ತು. ಯಾಕಪ್ಪ ಅಂದರೆ, ನಾ ಒಂದು ಜನಪದ ವಿಡಿಯೋ ಸಾಂಗ್ ಶೂಟಿಂಗ್ ಹೋಗಿದ್ದೀವಿ ಒಂದು ಊರಿಗೆ. ಅಲ್ಲಿ ಕಂಡು ಬಂದಂಥ ದೃಶ್ಯ ನನ್ನ ಕಣ್ಣಿಗೆ. ನಾವಿದ್ದಂಥ ಪ್ಲೇಸಲ್ಲಿ ಅಲ್ಲಿ ಒಂದು 250-300 ಮನೆಗಳಷ್ಟೇ. ಅಲ್ಲಿ ಬಂದುಬಿಟ್ಟು ಒಂದು ವೃದ್ಧಾಶ್ರಮ, ಒಂದು ಅನಾಥಾಶ್ರಮ ನೋಡಿದೆ ನಾನು. ಅಲ್ಲಿರೋ ಅಂಥ ಒಂದು ಒಬ್ಬರನ್ನ ಕೇಳಿದೆ ನಾನು, ಅಣ್ಣ ಇದು ಇಷ್ಟೇನಾ ಅಂತ ಊರು. ಅವ್ರು ಹೇಳಿದರು, ಇಲ್ಲಮ್ಮ ಇದು ದೊಡ್ಡ ಊರೈತೆ, ನಾವಿರೋದು ಊರು ಬಿಟ್ಟು ಹೊರಗಿದ್ದೀವಿ, ಹಾಗಾಗಿ ಇಲ್ಲಿ ಸ್ವಲ್ಪ ಮನೆಗಳಿದ್ದಾವೆ ಅಂತ ಕೇಳಿದರು ಅವರು. ಅವಾಗ ಅನ್ಸಿದ್ದು ನನಗೇನಂದರೆ, ಇಲ್ಲಿನೇ ಒಂದು ಅನಾಥಾಶ್ರಮ ವೃದ್ಧಾಶ್ರಮ ಐತಿ, ಇನ್ನು ನಮ್ಮ ದೇಶ ಎಷ್ಟು ದೊಡ್ಡದೈತಿ, ಇನ್ನು ಎಷ್ಟು ಅದಾವೋ ಏನೋ ವೃದ್ಧಾಶ್ರಮಗಳು ಅನಾಥಾಶ್ರಮಗಳು ಅಂತ. ಅದಕ್ಕೆ ಇವಾಗಿನ ಹೆಣ್ಮಕ್ಳು ಹೆಂಗದಾರಂದ್ರೆ, ತಮ್ಮ ಪ್ರವೇಶಿಗೆ ಎಲ್ಲಿ ಹಿರಿಯರು ತೊಂದರೆ ಆಗ್ತಾರಂತ ಹೇಳ್ಬಿಟ್ಟು ಹಿರಿಯರನ್ನೆಲ್ಲ ವೃದ್ಧಾಶ್ರಮಕ್ಕೆ ಬಿಡ್ತಾ ಇದಾರೆ. ಅದಕ್ಕೆ ಎಲ್ರಿಗೂ ಅಲ್ಲಿ ಈ ವಿಡಿಯೋ ಹೇಳ್ತಾ ಇರೋದು, ಕೆಲವೊಬ್ಬರು ಮಾತ. ದಯವಿಟ್ಟು ನಾನು ಏನಾರು ತಪ್ಪು ಮಾತಾಡಿದ್ರೆ ಕ್ಷಮಿಸಿ. ಈಗ ಹಿರಿಯರು ಒಂದು ಮಾತು ಹೇಳ್ಯಾರಿ ಹಿಂದಿನ ಕಾಲದಾಗ, ಮನೆಯೇ ಮೊದಲ ಪಾಠಶಾಲೆ ಅಂತ. ನಮ್ಮ ಮಕ್ಕಳಿಗೆ ನಾವು ಹೆಂಗೆ ಮಾದರಿ ಆಗ್ಬೇಕಂದ್ರೆ, ಗುರು ಹಿರಿಯರನ್ನು ಪೂಜಿಸಿ ಗೌರವಿಸಿ ಪ್ರೀತಿಯಿಂದ ನೋಡ್ಕೋಬೇಕು. ಅವ್ರಿಗೆ ಅಗೌರವ ತೋರಿಸೋದು, ಅವ್ರನ್ನ ಅವ್ರ ಮುಂದೆ ಕೆಟ್ಟದಾಗಿ ನಡ್ಕೊಳ್ಳೋದು, ಆ ಥರ ಎಲ್ಲ ಮಾಡಬಾರ್ದು ರೀ. ಯಾಕಪ್ಪ ಅಂದ್ರೆ ಅವು ನಮ್ಮ ಮಕ್ಕಳು ಶಾಲೆ ಕಲಿಯೋದು ತುಂಬ ಕಡಿಮೆ ರೀ. ಯಾಕಂದ್ರೆ ಕಡಿಮೆ ಸಮಯದಾಗ ಅವು ಬುಕ್ಕದಲ್ಲಿರೋದು ಮಾತ್ರ ಅಲ್ಲಿ ತಿಳ್ಕೊಬೇಕಾಗತ್ತೆ. ಅವ್ರು ಹೆಚ್ಚಿನ ಕಾಲ ಮನ್ಯಾಗ ಕಲಿಯೋದ್ರಿಂದ ಮನೆಯಲ್ಲಿರೋ ವಾತಾವರಣನೇ ಅವ್ರ ಮನಸ್ಸಲ್ಲಿ ಮೂಡೋದು. ಅದಕ್ಕೋಸ್ಕರ ನಾವು ನಮ್ಮ ಹಿರಿಯರಲ್ಲಿ ಹೆಂಗೆ ನಡ್ಕೊತೀವಿ ಹಂಗೆ ನಮ್ಮ ಮಕ್ಕಳು ಕೂಡ ನಮ್ಮನ್ನು ಮುಂದೆ ಹಂಗೆ ನೋಡ್ಕೊತಾರೆ. ಈಗ ಏನಾಗ್ಬಿಟ್ಟೈತೆ ಅಂದ್ರೆ, ಜನ ಹಿರಿಯರನ್ನೆಲ್ಲ ಅಗೌರವದಿಂದ ನೋಡ್ಕೊಳೋದು, ಅವ್ರನ್ನೆಲ್ಲ ಬೇಗನೆ ವೃದ್ಧಾಶ್ರಮಕ್ಕೆ ಕಳಿಸ್ಬಿಡೋದು. ಈಗ ನಾವು ಮಾಡೋ ತಪ್ಪಿನಿಂದ ನಮ್ಮ ಮಕ್ಕಳಿಗೆ ಅಜ್ಜ ಅಜ್ಜಿ ಪ್ರೀತಿ ಕಡಿಮೆ ಆಗಿಬಿಟ್ಟೈತಿ, ಸಂಬಂಧಗಳ ಬೆಲೆನೇ ಹೊಂಟೋಗ್ಬಿಟ್ಟೈತ್ರಿ. ಹಿಂದಿನ ಕಾಲದಾಗೆಲ್ಲ 20-30 ಜನ ಒಂದೇ ಮನ್ಯಾಗ ವಾಸ ಮಾಡ್ತಿದ್ರಂತೆ. ಇವಾಗಿನ ಕಾಲದಾಗ ಒಂದು ಮನ್ಯಾಗ ಇಬ್ಬರ ಮೂವರ ಆಗ್ಯಾರ ರೀ. ಹಿರಿಯರನ್ನ ಒಂದು ನಾನು ಏನಾರು ತಪ್ಪು ಮಾತಾಡಿದ್ರೆ ಕ್ಷಮಿಸ್ರಿ. ಹಿರಿಯರಲ್ಲಿ ಒಂದು ಕೇಳ್ಕೊಂತೀನಿ ನಾನು, ನಿಮ್ಮ ಮನೆ ಮಗಳು ಏನೋ ತಪ್ಪು ಮಾಡಿದ್ರೆ ಹೆಂಗೆ ಅವಳಿಗೆ ತಿದ್ದಿ ಬುದ್ಧಿ ಹೇಳಿರ್ತೀರೋ ಹಾಗೆ ಬಂದಿರೋ ಅಂಥ ನಿಮ್ಮ ಮನೆ ಸೊಸೆನ ಮನೆ ಮಗಳನ್ನಾಗಿ ನೋಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಅವಳು ಅವಳು ಹುಟ್ಟಿದ ಊರು, ಹುಟ್ಟಿದ ಮನೆ ಎಲ್ಲ ಬಿಟ್ಟು ನಿಮ್ಮ ಮನೆಗೋಸ್ಕರ ಬಂದಿರ್ತಾಳೆ. ಆ ಹೆಣ್ಮಗಳಲ್ಲಿ ಒಂದು ಕೇಳ್ಕೊಂತೀನಿ ರೀ ನಾನು, ನಿಮ್ಮ ಅಪ್ಪ ಅಮ್ಮ ನಿಮಗೆ ಎಷ್ಟು ಮುಖ್ಯ ಆಗಿರ್ತಾರೋ ಹಾಗೆ ಅವರು ಕೂಡ.
ನಿಮ್ಮ ಅಪ್ಪ ಅಮ್ಮ, ನಿಮ್ಮ ಅಣ್ಣ ತಮ್ಮ ಅವ್ರನ್ನ ಹೆಂಗೆ ನೋಡ್ಕೋಬೇಕಂತ ನೀವು ತಿಳ್ಕೊತೀರೋ ಹಾಗೇನೆ ಇವರನ್ನು ಗೌರವಿಸ್ರಿ. ನಿಮ್ಮ ಅಪ್ಪ ಅಮ್ಮನ ಪ್ರೀತಿನ ಅವ್ರಿಗೆ ಸ್ವಲ್ಪನಾದರೂ ಕೊಟ್ಟರೆ ಅವರು ನಿಮ್ಮನ್ನು ಮಗಳಾಗಿ ನೋಡ್ಕೊತಾರೆ. ಈ ಗಂಡು ಮಕ್ಳಿಗೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ರೀ ನಾನು. ಹೆಂಡ್ತಿ ಮಾತು ಕೇಳೋದು ತಪ್ಪಲ್ರಿ, ಹೆಂಡ್ತಿ ಮಾತು ಕೇಳಬೇಕು. ಆದ್ರೆ ಅದು ಒಳ್ಳೇದು ಹೇಳ್ತಾಳೋ ಕೆಟ್ಟದ್ದು ಹೇಳ್ತಾಳೋ ಅಂತ ಸ್ವಲ್ಪ ಯೋಚನೆ ಮಾಡಬೇಕಾಗತ್ತೆ. ಇವಾಗಿನ ಹೆಣ್ಮಕ್ಳು ಹೆಂಗದಾರಂದ್ರೆ ಅತ್ತೆ ಮಾವು ಡೈರೆಕ್ಟಾಗಿ ಹೇಳೋಕ್ಕಾಗಲಿಲ್ಲ ಅಂದ್ರೆ ಗಂಡನ ಮೂಲಕ ಹೇಳಿಸ್ತಾರೆ ರೀ. ಆದ್ರೆ ಆ ವ್ಯಕ್ತಿಗೆ, ಆ ಗಂಡಗ ಸಿಗ್ಬೇಕಂದ್ರೆ ಅವಳಿಗೆ ಅವ್ರ ಅಪ್ಪ ಅಮ್ಮ ಊಟ, ಅವರಿಗೆ ಹಸುವಿದ್ರೂ ಅವ್ರು ಊಟ ಮಾಡ್ದೇನ ಆ ಮಗಗೆ ತಿನ್ಸಿರ್ತಾರೆ. ಆ ಥರ ಎಲ್ಲ ಕಷ್ಟಪಟ್ಟು ಬೆಳೆಸಿ ಈ ಮಗನ ದೊಡ್ಡವ್ನು ಮಾಡಿ ಮೇಲೆ ಅವ್ರು ನಿಮ್ಮನ್ನು ಮನೆಗೆ ತಂದಿರ್ತಾರೆ ಹೊರತು ಹಾಗೆ ಏನು ತಂದಿರಂಗಿಲ್ಲ. ಅದಕ್ಕೋಸ್ಕರ ನಾ ಹೆಂಡ್ತಿ ಮಾತು ಎಷ್ಟು ಕೇಳಬೇಕೋ ಅಷ್ಟು ಕೇಳಬೇಕಂತ ಕೇಳ್ಕೊತೀನಿ ರೀ. ನಮ್ಮ ಮಕ್ಳಿಗೆ ನಾವು ಹೆಂಗಂದ್ರೆ ತಂದೆ ತಾಯಿನ ಈಗ ನಾವು ನಮ್ಮ ಹಿರಿಯರನ್ನ ಹೆಂಗೆ ವೃದ್ಧಾಶ್ರಮಕ್ಕೆ ಬಿಡ್ತೀವೋ ಹಂಗೆ ನಮ್ಮ ಮಕ್ಳು ನಮ್ಮನ್ನು ಬಿಡೋದು ಬ್ಯಾಡ್ರಿ ಅಂತ ಕೇಳ್ಕೊತೀನಿ ರೀ ನಾನು. ಈ ಯೌವನ ಅನ್ನೋದು ಇದು ಶಾಶ್ವತ ಅಲ್ಲ ರೀ. ಅವ್ರ ವಯಸ್ಸು ನಮಗೆ ಬರ್ಬೋದು, ನಮ್ಮ ವಯಸ್ಸು ಅವ್ರಿಗೆ ಬರೋಂಗಿಲ್ಲ. ನಮಗೆ ಈಗ ಮುಪ್ಪು ಅನ್ನೋದು ಬಂದಾಗ ನಮ್ಮ ಮಕ್ಕಳು ನಮಗೆ ಅದನ್ನ ಮಾಡ್ತಾರೆ ಅಂತ ಹೇಳ್ತಾ ನನಗೆ ಅನಿಸಿದ್ದು ನಾನು ಮಾತಾಡೀನಿ ರೀ. ತಪ್ಪಿದ್ರೆ ದಯವಿಟ್ಟು ನಿಮ್ಮ ಹೊಟ್ಟೆಗೆ ಹಾಕ್ಯಾರ್ರಿ. ನನ್ನ ಮುಂದಿನ ವೀಡಿಯೋನ ನೋಡ್ತಾ ಹೋಗ್ರಿ. ಎಲ್ರಿಗೂ ಧನ್ಯವಾದಗಳು.